ಈ ಉದ್ಯಮ ಮಠದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಮ್ಮ ವೇದಿಕೆಯ ಗಣ್ಯಾಧಿ ಗಣ್ಯರು ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರ ಅಭಿನಯಿಸ್ತಾ ಹಾಗೆ ಮುಂದೆ ನಮ್ಮ ಯುವಜನತೆ ಏನಿದ್ದೀರಾ ಎಂಟು ಯಾರಿಗಿದೆ ಅವ್ರಿಗೆ ಎಂಬತ್ತು ಕಂಪನಿಗಳಿದ್ದಾವೆ ಅದು ಒಂದ್ ಮೇಲೆ ಒಂದು ಆಗುತ್ತೆ ದಯವಿಟ್ಟು ನೀವು ಆಸೆ ಬಂದು ನಿಮಗೆ ಆದಂತ ತಿಂಡಿ ವ್ಯವಸ್ಥೆಯನ್ನು ಮಾತ್ರ ಮಾಡಿಕೊಟ್ಟಿದ್ದಾರೆ ನಮ್ಮ ಜೊತೆಗೆ ಮಧ್ಯಾಹ್ನ ಊಟ ಕೂಡ ನಿಮಗೆ ಯಾವುದೇ ತೊಂದರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ನೀವು ಕೂಡ ಆಚೆ ಹೋಗಂಗಿಲ್ಲ ಈ ಮೂರ್ ನಾಲ್ಕು ಸ್ಟೆಪ್ಗಳಲ್ಲಿ ಮಾಡಿ ನಮ್ಮ ಸಲ ನಿಮ್ಗೆ ಯಾವುದೇ ತೊಂದರೆ ಆಗಿರ್ತಕ್ಕಂಥ ಕೆಲಸ ನಡೆಯೋದಿಲ್ಲ ನೀವು ನಿಶ್ಚಿಂತದಿಂದ ಕೂತು ಇಲ್ಲಿ ಬಂದಿರತಕ್ಕಂಥ ನಾಯಕರ ಮಾತುಗಳನ್ನು ನೀವು ನಮ್ ನಾಯಕರು ಹೇಳ್ತಾ ಇದ್ರು ಪಕ್ಷದ ಬಗ್ಗೆ ಮಾತಾಡೋದು ಬೇಡ ಅಂತ ಮಾತಾಡಲೇ ಈ ವೇದಿಕೆಯಲ್ಲಿ ಯಾಕೆ ಮಾತಾಡ್ಬೇಕಾದ್ರೆ ಇರ್ತಕ್ಕಂತ ನಾಯಕರು ಎಲ್ಲಾ ಕೂಡ ಪಕ್ಷ ನಾಯಕರು ಇವರೆಲ್ಲಾ ಕೂಡ ದುಡಿದಂತ ನಾಯಕರು ಇಲ್ಲಿ ಈ ನಾಯಕರು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಮಾಡದಂತ ಘನತೆಯ ಗೌರವ ನಮ್ಮ ಆದಿನಾನ ಅವ್ರ ಸ್ವಲ್ಪ ದಯವಿಟ್ಟು ಇಂಥ ಕಾರ್ಯಕ್ರಮಗಳು ನನ್ಗೆ ಹುಟ್ಟು ಬುದ್ಧ ಬಂದಾಗ ಕೂಡ ಈ ಉದ್ಯೋಗ ಇಲ್ಲ ಇದನ್ನು ಸ್ವಂತ ಖರ್ಚಿನಿಂದ ಮಾಡತಕ್ಕಂತ ಕೆಲಸಗಳು ಇದರಲ್ಲಿ ನೀವು ಪ್ರತಿಯೊಬ್ಬರು ಭಾಗಿಯಾಗಬೇಕಂತ ಹೇಳಿದೀವಿ ಸತತ ಹದಿನೈದು ಪ್ರಚಾರ ಮಾಡಿದ್ದೀವಿ ಇದಕ್ಕೆ ಅಂತ ಟೀಮು ನಮ್ಮ ಸರ್ವೇ ಕೇಂದ್ರ ಒಂದು ಟೀಮು ಎನ್ ಎಸ್ ಸಿ ಒಂದು ಟೀಮು ಯೂತ್ ಕಾಂಗ್ರೆಸ್ ಒಂದು ಟೀಮು ಜೊತೆಗೆ ನಮ್ಮ ಅಭಿಷೇಕ್ ಅನ್ನು ಅವರು ಯೂತ್ ಕಾಂಗ್ರೆಸ್ ಅವ್ರದೊಂದು ಟೀಮು ಉಮಾಶೇಖರ್ ಟೀಮು ಅವ್ರಿಗೆಲ್ಲ ಚಿರುಣೀಲ್ ಈ ನಾಯಕರೆಲ್ಲ ಕೂಡ ಯಾಕಂತ ಮೂರು ದಿವಸದ ಕೂಡ ಅವರು ನಿದ್ದೆ ರಾತ್ರಿ ನಿದ್ದೆ ಮಾಡಿ ಕೆಲಸ ಮಾಡಿದಾರ ಅವಾಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ ವೇದಿಕೆ ಮೇಲೆ ಮುಂದೆ ಕೂತಿರ್ತಕ್ಕಂಥ ನಾಯಕರಿಗೂ ಕೂಡ ನನ್ನ ಹೃದಯಪೂರ್ವ ನಮಸ್ಕಾರ ಹೇಳುತ್ತಾ ಈ ಒಂದು ನಿಯಮಗಳನ್ನ ನಮ್ಮ ಆಚರಣೆ ನಡೆಸ್ಕೊಡ್ಬೇಕು ಕತ್ತೂರು ಮಂಜು ನಾವು ಮಾಡ್ಕೊಡ್ಬೇಕು ಅಂತ ಹೇಳಿದ್ರು ದಯವಿಟ್ಟು ಮತ್ತೆ ನಾವು ರಿಪೀಟ್ ಮಾಡ್ತಾ ಇದ್ದೀವಿ ಆ ಕೆಲಸ ಏನು ಹೇಳಿದಾರ ದಯವಿಟ್ಟು ನಮ್ಮ ಮಾಜಿ ಮಾಜಿ ಶಾಸಕರು ಹಾಗೆ ಕೋಲಾರ್ನ ಹಾಲಿ ಶಾಸಕರಾದಂತ ಕತ್ತೂರು ಮಂಜುನಾಥ್ ಅವರು ಅದನ್ನ ದಯವಿಟ್ಟು ಇದು ನಿಮ್ಮ ಹೆಚ್ಚೆ ಇಟ್ಟಂತ ತಾಲೂಕು ನಿಮ್ಮನ್ನ ಬೆಳೆಸಂತ ತಾಲೂಕು ಆ ತಾಲೂಕಿನ ನಿಮ್ಮಿಂದ ಆದಷ್ಟು ಕೊಡುಗೆ ಆಗ್ಬೇಕು ಅಂತ ನಾನು ಈ ಮೇಲೆ ಒತ್ತಾಯ ಹೋಗ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ಇನ್ನು ನಿಮ್ಮ ಮಗೆ ಮಾತಾಡಿದ್ರೆ ಇವ್ರಿಗೆ ಯುವ ದಯವಿಟ್ಟಿಗಳ ಗಮನ ಕೊಡಬೇಕು ನೀವ್ ಯಾರಲ್ಲಿ ಇಂದು ನಿಂತಿದ್ದೀರಾ ಇಂಥ ಒಂದು ಕಾರ್ಯಕ್ರಮ ಮಾತಾ ಮಾಡ್ಬೇಕಂತ ಹೇಳಿದ್ರೆ ಬಹಳಷ್ಟು ಖರ್ಚು ಹೆಚ್ಚಾಗುತ್ತೆ ಇವತ್ತು ನಿಟ್ಟಿನಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ಸಹಾಯ ಪಡ್ಕೊಳ್ದೆ ನಮ್ಮ ಆಗರಣ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಕೂಡ ನೀವು ಶುಭ ಕೋರಬೇಕು ಜೊತೆಗೆ ಇಂತ ಕಾರ್ಯಕ್ರಮ ಬರ್ತಕ್ಕಂತ ದಿನಗಳಲ್ಲಿ ಆರೋಗ್ಯ ಶಿಬಿರ ತದನಂತರ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಕಾಡ್ತಕ್ಕ ಒಂದೇ ಒಂದು ಕೊರತೆ ಏನಂದ್ರೆ ನಿರುದ್ಯೋಗ ಸಮಸ್ಯೆ ಈ ನಿರುದ್ಯೋಗ ಬಂದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತು ಮಾಡಿದ್ರೆ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ನಿರುದ್ಯೋಗ ಸಮಸ್ಯೆ ಅಟ್ಲೀಸ್ಟ್ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾ ಇತ್ತು ಇವತ್ತು ಸ್ಟಾರ್ಟ್ ಆಗಿದೆ ದೇವಮೌಲಿಯಲ್ಲಿ ಅಂತ ಕೋಲಾರ ಈ ಜಿಲ್ಲೆಯ ಎಲ್ಲಾ ವಾರ್ಡ್ ಕೂಡ ನಮ್ಮ ಗೌತಮ್ರು ಕೆಲವೇ ಹಂತದಿಂದ ಅವರು ಪರಾಜವಾಗಿದ್ದಾರೆ ಅವರು ಈ ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲೂ ಕೂಡ ನಮ್ಮ ಸರ್ಕಾರ ಅದರಿಂದ ಎಂಟು ತಾಲೂಕುಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ನೀವೆಲ್ಲರೂ ಸೇರಿ ನಾಯಕರು ನಮ್ಮ ಜಿಲ್ಲಾ ನಾಯಕರು ಜನ ಇದ್ದೀರಿ ನಮ್ಮ ಶಾಸಕರು ಇವರೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮಗಳ ಮುಂದುವರಿಸಬೇಕು ಪ್ರತಿಯೊಂದು ತಾಲೂಕಲ್ಲಿ ಹಂತವಂತಾಗಿ ದಯವಿಟ್ಟು ಮಾಡಿಕೊಳ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ ಸ್ನೇಹಿತರೆ ಅದು ನಮ್ಮ ನಿರುದ್ಯೋಗಿ ಇವತ್ತು ಯುವಕರು ವಿಷಯ ಇಷ್ಟಪಡ್ತೇನೆ ಇವತ್ತು ನೀವು ಬಿ ಎ ಬಿ ಎಸ್ ಸಿ ಎಂ ಬಿ ಬಿ ಎ ಡಿಗ್ರಿ ಮಾಡಿಕೊಂಡು ಇಷ್ಟು ಸಾವಿರ ಜನ ನಿಮ್ಮನ್ನು ಹೆತ್ತು ಹೊತ್ತು ಸಾಕಿರಂತ ತಂದಾಯ ತೊಗೇ ನೀವು ಒಳ್ಳೆಯ ಸದುಪಯೋಗ ಈ ಸದುಪಯೋಗನ ನೀವೆಲ್ಲರೂ ಕೂಡ ದಯವಿಟ್ಟು ಒಂದು ನೀವು ಕಂಪ್ನಿಲ್ ಅಂತ ಹೇಳಿದ್ರೆ ನೆಕ್ಸ್ಟ್ ಕಂಪ್ನಿ ಅಲ್ಲಿ ಕೂತಿದೆ ಎಪ್ಪತ್ತರಿಂದ ಎಂಬತ್ತು ಕಂಪನಿಗಳು ಕೂತಿದೆ ಆರು ಗಂಟೆವರೆಗೂ ಸಮಯ ಇದೆ ನೀವೆಲ್ಲ ಕಡೆ ಹೋಗಿ ಎಲ್ಲಿ ಭರ್ತಿ ಆಗ್ತೀರೋ ಅಲ್ಲಿ ನೀವು ಭರ್ತಿ ಹಾಕುವಂತ ಕೆಲಸ ಮಾಡ್ಬೇಕು ನೀವು ಎಸ್ ಎಲ್ ಸಿ ಫೇಲ್ ಮಕ್ಕಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಆಧರಣ ತಗೋಬೇಕು ಇಂಥ ಕಾರ್ಯಕ್ರಮ ಮುಂದೆ ಬರತಕ್ಕಂಥ ವರ್ಷಗಳಲ್ಲಿ ಮಾಡಬೇಕು ಪ್ರತಿ ವರ್ಷನೂ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಒಬ್ಬ ಶಾಸಕರ ಆಗ್ಬಿಟ್ರೆ ಇಲ್ಲಿ ಬರೀ ನೀವು ತಾಲೂಕು ಅಭಿವೃದ್ಧಿ ಕೆಲಸಗಳು ಇಲ್ಲವಲ್ಲ ತಾಲೂಕಿನ ಜನತೆ ಅಭಿವೃದ್ಧಿಯನ್ನು ಆಲೋಚನೆ ಮಾಡಬೇಕು ದಯವಿಟ್ಟು ನಮ್ಮ ಶಾಸಕರು ಯಾರೇ ಆಗ್ಲಿ ಆದ್ರೆ ಮೇನ್ ಇವತ್ತು ಈ ಉದ್ಯೋಗ ಮೇಳ ಅನ್ನೋದು ಒಬ್ಬ ವ್ಯಕ್ತಿ ಒಬ್ಬ ಯುವಕ ಈ ಒಂದು ಉದ್ಯೋಗ ಡಿಗ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಬಳ ಬರುತ್ತೆ ಅದು ಅಥವಾ ಟಾಟಾ ಆಗ್ಬಹುದು ಇಂತಹ ಕಂಪನಿ ಉದ್ಯೋಗ ಪಡ್ಕೊಂಡ್ರೆ ಮನೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ತಂಗಿ ಆಗಿರ್ಬೋದು ಅಣ್ಣ ಆಗಿರ್ಬೋದು ಎಷ್ಟು ಅನುಕೂಲ ಆಗುತ್ತೆ ಈ ತರ ಅಭಿವೃದ್ಧಿ ಪಡಿಸ ಕೆಲಸ ಎದುರು ಮಾಡಬೇಕಾಗುತ್ತೆ ಅಂತ ಒಂದು ಕಾರ್ಯಕ್ರಮವನ್ನ ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ನಮ್ಮ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅವರಿಗೆ ಮತ್ತೆ ನಮ್ಮ ನಿಮ್ಮ ಕೂಡ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ ನೀವೆಲ್ಲ ಕೂಡ ಇಲ್ಲಿ ಆಗದೆ ಇರ್ತಕ್ಕಂಥ ಹೇಳಿದರೆ ನೀವು ಬಂದಿಲ್ಲಿ ಮತ್ತೆ ಮೆನ್ಷನ್ ಮಾಡಬಹುದು ಇಲ್ಲ ಅದಕ್ಕೆ ಸಿಬ್ಬಂದಿ ಇದೆ ನಮ್ಮ ಸರ್ಜ್ಞೌಡರ್ ಆಗಿರ್ಬೋದು ಆಗಿರ್ಬೋದು ಮಂಜುನಾಥ್ ಆಗಿರ್ಬೋದು ಟೀಮ್ ಇದೆ ಅವರ ಮುಖ್ಯವಾಗಿ ಇದಕ್ಕೆ ಆಯೋಜನೆ ಮಾಡಿ ನಮ್ಮ ನಿಧಿ ನನ್ನ ಹುಡುಗ ಅವ್ರ ಲಿಸ್ಟ್ ಇದೆ ಅವರನ್ನು ಕೂಡ ನೀವು ಸಂಪರ್ಕಿಸಬಹುದು ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ನಾಯಕರಿಗೆ ಎಲ್ರಿಗೂ ಇರಲಿ ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಇದನ್ನು ಮುಂದೆ ತಗೊಂಡೋಗು ಅನ್ನೋ ಒಂದು ಒಳ್ಳೆ ಉದ್ದೇಶನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದೆಲ್ಲ ನೀವು ಒಳ್ಳೆಯದ ಕೆಟ್ಟಿರೋ ದಯವಿಟ್ಟು ಹೇಳ್ಬೇಕು ನೀವೆಲ್ಲ ಒಳ್ಳೇದೇ ಈ ಕಾರ್ಯಕ್ರಮ ಯಾಕೆ ಬಾಯಿ ಬರ್ತಾ ಇಲ್ವಾ ನಿಮ್ಗೆ ದಯವಿಟ್ಟು ಹೇಳಿ ಒಳ್ಳೇದೇ ತಾನೇ ಇಂಥ ಒಂದು ಕಾರ್ಯಕ್ರಮ ಮಾಡೋದಿಕ್ಕೆ ಮಹಾನ್ ಬಾರು ಹಿರಿಯರೋ ಕಿರಿ ಬಹಳಷ್ಟು ಸರಿ ನಮ್ ತೊಂದರೆ ಆಗಿದೆ ನಾಲ್ಕು ಬಾರಿ ಅವ್ರು ಮಾಡಿರ್ತಕ್ಕಂಥ ವೆಬ್ಸೈಟ್ ಅನ್ನ ಲಾಕ್ ಮಾಡಿಸಿದ್ದಾರೆ ಆ ಪುಣ್ಯಾದೇರೋಳಿ ಮಾಡಲಿ ನಾವು ಕಣ್ಮುಂದೆ ವೇಕರಿ ಯಾರು ಅಂತ ಬಂದೇ ಬರ್ತಾರೆ ಕೊನೆ ನಮ್ಮ ಮಾತ್ರನೇ ಬರುತ್ತಾರೆ ದಯವಿಟ್ಟು ಪತ್ರಕರ್ತ ಬರೀಬೇಕು ಇಂಥವರು ಆ ಟೀಮ್ ಆ ಕೆಲಸವನ್ನ ಬಿಟ್ಟಿಲ್ಲ ರಾತ್ರಿಯಲ್ಲಿ ಇವತ್ತು ಲಾಕ್ ಮಾಡೋದ್ರಷ್ಟು ಅರ್ಧ ಗಂಟೆ ಇಲ್ಲ ನಿಮಿಷಕ್ಕೆ ಆರ್ ಜನ ಆಗಿದ್ದಾರೆ ಏಳ್ ಜನ್ ಆಗಿದೆ ಸೆಕೆಂಡ್ ಮೂರ್ ಜನ ಭರ್ತಿ ಮಾಡ್ಕೊಂಡಿಲ್ಲ ಲಾಗಿನ್ ಮಾಡಿದಾರೆ ಆದ್ರೆ ಯಾಕೆ ಹೊಟ್ಟೆ ಜಿಚ್ ಏನ್ ಪಾಲು ಕೆಲಸ ಮಾಡ್ತಾ ಇದೀವಲ್ಲ ನಮ್ಮ ತಕ್ಕ ಅಲ್ಲ ನಮ್ಮ ನಾಯಕರು ಒಳ್ಳೆ ಕಾರ್ಯಕ್ರಮ ಸ್ವಂತ ಅಣ್ಣ ರೀ ನಿಮ್ಮ ಹತ್ರ ಯಾರ ಹತ್ರ ಕರ್ಮ ಅಂತ ಬಂದ್ ಕಾಸು ಕೇಳಿಲ್ಲ ನಿಮ್ಮ ಹತ್ರ ಅವ್ರ ಸ್ವಂತದಿಂದ ಕೆಲಸ ಮಾಡಿದ್ರೆ ನಮ್ಮ ನಾಯಕರೆಲ್ಲ ಸೇರಿ ಇಂಥ ಒಂದು ಒಳ್ಳೆ ಕರ್ಮ ನಮ್ಮ ಯುಗರು ದುಡಿತಾ ಇದ್ದಾರೆ ಅವ್ರು ನೀವು ತೊಂದರೆ ಮಾಡ್ತಾರೆ ಮಾಡಲ್ಲ ದಯವಿಟ್ಟು ತಪ್ಪಾದ ಕ್ಷಮೆ ಇರಲಿ ಈ ಕಾರ್ಯಕ್ರಮ ಮುಂದೆ ಸಾಗಲಿ ಹೀಗೆ ಆರೋಗ್ಯ ಶಿಬಿರ ಜೊತೆಗೆ ಅಣ್ಣ ದಯವಿಟ್ಟು ನಮ್ಮ ರೈತರ ಸಮಸ್ಯೆ ಬಗ್ಗೆ ಇಂತ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ದಯವಿಟ್ಟು ತಮ್ಮಲ್ಲಿ ಮರೀವಿ ರೈತರ ಕಷ್ಟ ಎಷ್ಟಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ ಪ್ರತಿಯೊಂದು ಒಂದು ಹಂತದಲ್ಲೂ ಕೂಡ ಹಾಡ್ ಹಾಕ್ತಾ ಇರ್ತಾರ ನೇನ್ ವಿಷ ಇರ್ತಾರ ಒಬ್ಬ ರೈತ ಮಾತ್ರ ಯಾವುದೇ ಡಿಪಾರ್ಟ್ಮೆಂಟ್ ಲಾಸ್ ಹಾಕ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ ಆದ್ರೆ ನಮ್ಮ ರೈತ ಅಭಿಜಾನ ಇದೆಯಲ್ಲ ಅವರು ಸಹಾಯವರೆಗೂ ಮಾಡ ಕೆಲಸ ಮಾಡ್ತಕ್ಕದ್ದು ಒಂದೇ ಒಂದು ರೈತರ ಕೆಲಸ ದಯವಿಟ್ಟು ಇಂತ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ನಾಯಕರು ಸೇರಿ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ನಿಲ್ಲಿಸಬೇಕು ತಮ್ಮಲ್ಲಿ ಎಲ್ಲ ಕೂಡ ನಾನು ಗೌರವಪೂರ್ಣವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಈ ಕಾರ್ಯಕ್ರಮಕ್ಕೆ ನಮಗೂ ಕೂಡ ಬರಮಾಡಿ ಎರಡು ಮಾತಾಡೋದಕ್ಕೆ ಅನುಕೂಲ ಕೊಟ್ಟಂತ ನಮ್ಮ ಗೌರವಾನ್ವಿತ ಎಲ್ಲ ನಾಯಕರಿಗೂ ವಂದಿಸಿದ ಒಮ್ಮೆ ಮುಂದೆ ಇರ್ತಕ್ಕಂಥ ನಾಯಕರು ಹಾಗೂ ಯುವತ ಯುಗದ ಯುವಕ ಯುಗತರಿಗೆ ಉದ್ಯೋಗ ಸಿಗಲಿ ಹಾಗಾಗಿ ಘೋಷಣೆ ಮಾಡಿದ್ರು ಗೌತಮಂಡವ್ರು ಹಾಗೂ ನಮ್ಮ ಮಂಜಣ್ಣವರ ಮಂಜಣ್ಣ ಮಾತಾಡ್ತಾರೆ ಈಗ ನಮ್ಮ ಅವರು ಹತ್ತು ಸಾವಿರ ನೀವೇ ಕಡಿಮೆ ಬಂದಿರತಕ್ಕ ಕಾಣಿಸ್ತಾ ಇದೆ ಈಗಾಗಲೇ ಇದೆ ಸರ್ ಲಾಗಿನ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ ವೆಬ್ಸೈಟ್ ಅಲ್ಲಿ ನಾಲ್ಕ್ ಸಾವಿರ ಆಗಿದೆ ಇನ್ನು ಬರತಕ್ಕಂಥ ಟೈಮ್ ಇದೆ ಆರು ಗಂಟೆವರೆಗೂ ಟೈಮ್ ಇದೆ ಹತ್ತು ಸಾವಿರ ಜನಕ್ಕೆ ನಿಮಗೆ ಉದ್ಯೋಗ ಇವತ್ತು ಕೊಡೋದಕ್ಕೆ ಎಪ್ಪತ್ತು ಕಂಪನಿಗಳು ಇಲ್ಲಿ ಇದೆ ನೀವೇನೇ ಆತಂಕ ಪಡಬೇಕಾಗಿಲ್ಲ ಇದು ಕಡಿಮೆ ಆದ್ರೂ ಕೂಡ ನೆಕ್ಸ್ಟ್ ಈ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತಾರೆ ಅಷ್ಟು ಧೈರ್ಯಶಾನೆ ನಮ್ಮ ನಮ್ಮ ಅರವರು ಅವರಿಗೆ ಮತ್ತೊಮ್ಮೆ ಒಂದ್ ಸುತ್ತ ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಒಂದ್ ನಾನು ಎರಡು ಮಾಡ್ಕೊಡ್ತಾ ಇದೀನಿ ಜೈ ಭೀಮ್ です